ನಮ್ಮ ಮೈಸೂರಿನ ಅರಮನೆ ಮುಂದೆ ಇದ್ದೀವಿ ಇವತ್ತು. ನೋಡ್ರಪ್ಪ ಗಾಡಿನ ಯಾವ ಲೆವೆಲ್ಗಿದೆ ಅಂತ ಹೇಳ್ಬಿಟ್ಟು. 275 18 ಇಂಚು ರ್ಯಾಲ್ಕೋ ಟೈಯರು ಗಾಡೀಲಿ, ಫ್ರಂಟಲ್ಲಿ ಫ್ಲೈ ಮಡ್ ಗಾರ್ಡು, ಜೊತೆಗೆ ಇದೆಲ್ಲ ಫುಲ್ ಒರಿಜಿನಲ್ಲೇನೆ, ಇದು ಹೊಸದೇನೆ, ಹಳೇದೇನಲ್ಲ. ಅದಾದಮೇಲೆ ಕಾರ್ಬೊರೇಟರು, ಇಂಜಿನ್ನು ಎಲ್ಲ ಒರಿಜಿನಲ್ ಗುರು ಆಲ್ಮೋಸ್ಟು. ಆಮೇಲೆ ಇಲ್ಲಿ ಇದಕ್ಕೇನು ಮಾಡಿಫಿಕೇಷನ್ ಆಗಿದೆ ಮೇಜರ್ಲಿ ಅಂತಂದರೆ, ಅಪ್ಯಾಚೆದು ಕೆಳಗಡೆ ಪಾರ್ಟ್ ಏನು ಸಿಗುತ್ತೆ ಇದು, ಅದನ್ನು ತೆಗೆದು ಅದರದ್ದು ಗ್ರೂ ಸೈಜು ಬೇರೆ ಬರುತ್ತೆ, ಇದ್ರದ್ದು ಬೇರೆ ಬರುತ್ತೆ. ಲೇತಿಗೆ ಕೊಟ್ಟು ಗ್ರೂ ಸೈಜ್ ಚಿಕ್ಕದು ಮಾಡಿಸಿ ಅದಕ್ಕೆ ಹಾಕಿರೋದಕ್ಕೆ ಇದು ಆಲ್ಮೋಸ್ಟ್ 3.5 ಇಂಚ್ ಜಾಸ್ತಿ ಆಗಿದೆ. ಇದಿಷ್ಟು ಹೈಟ್ ಬರೋಕ್ಕೆ ಏನು ಕಾರಣ ಅಂತೇಳಿ ಒಳಗಡೆ 2-2.5 ಇಂಚದು ಒಂದೊಂದು ಸ್ಪೇಸರ್ಗಳು ಸಿಗುತ್ತೆ. ಅದು ಒಳಗಡೆ 3 ಕೂತಿದೆ, ಆಲ್ಮೋಸ್ಟ್ 6.75 ಇಂಚು ಹತ್ತತ್ರ. ಸೊ ನೋಡಿ ಹೈಟ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಇದು ಶಾರ್ಟ್ ಹಾಕ್ಸಿದ್ದೀನಿ, 1 ಡೌನು 4 ಅಪ್ ಇರೋದ್ರಿಂದ ನಮಗೂ ಈಸಿ ಆಗುತ್ತೆ ಓಡಿಸೋದಕ್ಕೆ ಶಾರ್ಟ್ ಇದ್ದರೆ. ಇದೊಂದು ಕವರ್ ಚೇಂಜ್ ಆಗಿದೆ, ಬೇರೆ ಗಾಡಿ ತೊಗೊಂಬಂದು ಆಲ್ಟ್ರ್ ಮಾಡಿ ಹಾಕಿರೋದು. ಸಿಗಲ್ವಲ್ಲ ಇದಕ್ಕೆ, ನಾರ್ಮಲ್ ಫುಲ್ ಕ್ಲೋಸ್ಡ್ ಕವರ್ ಸಿಗುತ್ತೆ. ಏನು ಗ್ರ್ಯಾಬ್ ರೈಲು ಇದೆಲ್ಲ ಗಾಡಿಲೇ ಇದ್ದಿದ್ದು ಒರಿಜಿನಲ್ಲು. ನಾನು ಇದುವರೆಗೂ ಯೋಚನೆ ಮಾಡಿ ಬಿಲ್ಡ್ ಮಾಡಿಸಿರೋದ್ರಲ್ಲಿ ತುಂಬ ಸಖತ್ತಾಗಿ ಎಕ್ಸ್ಪೆಕ್ಟೇಷನ್ಗೂ ಮೀರಿ ಬಂದಿರೋಂಥ ಗಾಡಿ ಅಂತಂದರೆ ಇದು.
ಕಾಲೇಜ್ ಟೈಮಲ್ಲಿ ಇದ್ದಾಗ ಇಂಥ ಗಾಡಿಗಳೆಲ್ಲ ಸಿಕ್ಕಿದ್ರೆ ಇಂಥ ಥರ ನಮಗೆ KTM ಬೇಕು ಅಂತಿದ್ವಿ.
ಇದು ನೀವು ಅದೆಲ್ಲ ಮ್ಯಾಕ್ಸ್ 100 ನಮ್ಮಪ್ಪ 16,000 ರೂಪಾಯಿ ಕೊಟ್ಟು ತಂದು ಕೊಟ್ಟಿದ್ದ ಗಾಡಿನ ಅವತ್ತು ನನಗೆ ಆ ಗಾಡಿ ಬೇಡ ಅಂತೇಳಿ ವಾಪಸ್ ಕೊಟ್ಟು ಒಂದು ಪಲ್ಸರ್ ತೆಗೆಸ್ಕೊಂಡೆ ನಾನು ಅವತ್ತು.
ಇಲ್ಲ, ನಾನು ಅವಾಗ ಹಠ ಮಾಡ್ಬಿಟ್ಟು ಡ್ಯೂಕ್
ಇವಾಗ ಪಲ್ಸರ್ ಸಿಗುತ್ತೆ, ಮ್ಯಾಕ್ಸ್ 100 ಸಿಗಲ್ಲ, ಮ್ಯಾಕ್ಸ್ 100 R.
100 R ನಾನು ಕಾಲೇಜಲ್ಲಿ ಸಿಕ್ತಿದ್ರೆ ಹವಾನೇ ಅನ್ಕೊಳ್ಳಿ.
ಅವಾಗ ಮೈಂಡ್ ಸೆಟ್ ಬೇರೆ ಇತ್ತು ನನ್ನ ಪ್ರಕಾರ.
ಈಗೇನು ಗೊತ್ತಾ, ಈ KTM ದೊಡ್ಡದು, ರಾಯಲ್ ಎನ್ಫೀಲ್ಡ್ ದೊಡ್ಡದು ಅಂತ ಚೈಲ್ಡ್ಗಳ ಮೈಂಡ್ ಸೆಟ್ ಇರುತ್ತಲ್ಲ ಹೊಡೆದಾಡೋದು, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಈ ಥರ ಗಾಡಿಗಳು ತೊಗೊಳಂಗಿಲ್ಲ.
ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು.
ಇದು ಟೈರು ನೀವು ಚೇಂಜ್ ಮಾಡ್ಸಿರೋದಲ್ವಾ?
ಹ್ಞೂ, ರ್ಯಾಲ್ಕೋ ಟೈಯರು, ನಾಬಿ ಸೆಮಿ ನಾಬಿ.
ಟೈರ್ ಹಾಕ್ಸಿದ್ದೀರಾ?
ನಾನು ಫಸ್ಟ್ ಟೈಮ್ ಆಫ್ ರೋಡಿಂಗ್ ಇದು ಗಾಡಿ ರೆಡಿ ಆದಮೇಲೆ.
ಸಾಕಾ? ಈ ಗಾಡಿನ ರೋಡಲ್ಲಿ ಓಡಿಸೋದಕ್ಕಿಂತ ಆಫ್ ರೋಡಲ್ಲಿ ಓಡಿಸಿದ್ರೆ ಮಜಾ ಜಾಸ್ತಿ. ಈ ಸ್ವಿಚ್ ಗೇರ್ಸ್ ಎಲ್ಲ ಹಳೇದೇ ಇಟ್ಟಿದ್ದೀನಿ ಒರಿಜಿನಲ್ಲು. ಇದಕ್ಕೆ ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ ಗಾಡಿಗೆ.
ಆರ್ಗೇಟ್ವರೆಗೂ ಡ್ರಾಪ್ ಆಗ್ತೀರಾ?
ಇಲ್ಲಪ್ಪ, ಹೆಲ್ಮೆಟ್ ಇಲ್ವಲ್ಲ, ಹೆಲ್ಮೆಟ್ ಇಲ್ವಲ್ಲ.
ಹಾಂ.
ಡ್ರಾಪ್ ಹಾಕಕ್ಕೆ ಬೇಜಾರಿಲ್ಲ, ಅವ್ನಿಗೆ ಹೆಲ್ಮೆಟ್ ಇಲ್ಲ, ಒಂದು ಸೇಫ್ಟಿ ಕನ್ಸರ್ನು, ಪ್ಲಸ್ ಇಲ್ಲೇ ಪೊಲೀಸ್ನವ್ರು ಹಿಡಿತಾ ಇರ್ತಾರೆ ಯಾವಾಗ್ಲೂ. ಆಮೇಲೆ ಕ್ಯಾಮ್ರಾಗಳು, ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದ್ಬಿಡ್ಬೋದು ಅವನು ಆರ್ಗೇಟಿಗೆ. ಸುಮ್ಮನೆ ಡ್ರಾಪ್ ಹಾಕಿದ್ರೆ ನನಗೆ ಸಾವಿರಾರು ರೂಪಾಯಿ ಫೈನ್ ಕಟ್ಟಬೇಕಾಯ್ತದೆ ಗಾಡಿ. ಹಿಂದೆ ಹೈಟ್ ಆಗಿರೋದ್ರಿಂದ ಸ್ವಲ್ಪ ಸಸ್ಪೆನ್ಷನ್ಗಳು ಸ್ಟಿಫ್ ಅಂತ ಅನಿಸುತ್ತೆ. ಸಸ್ಪೆನ್ಷನ್ಗಳು ಆ್ಯಕ್ಚುಲಿ ಸ್ಟಿಫ್ ಆಗಿ ಇರಬೇಕು ಅಂತಲೇ ಮಾಡಿರೋದು. ಯಾಕೆ ಅಂತಂದರೆ ಹಿಂದೆ ಆಗಿರೋ ಸೈಜ್ ಏನಿದೆ, ಟೈಯರ್ ಸೈಜು, ಆ ಬಟನ್ ಸೈಜ್ ಏನಿದೆ, ಇಬ್ಬರು ಕೂತ್ಕೊಂಡು ಗಾಡಿ ಓಡಿಸುವಾಗ ಟೈಯರ್ ಅದಕ್ಕೆ ಟಚ್ ಆಗೋ ಚಾನ್ಸಸ್ ಇರುತ್ತೆ ಗುಂಡಿ ಪಂಡಿ ಇಳಿದಾಗ. ಸೊ ಅದಕ್ಕೋಸ್ಕರ ಆರಾಮಾಗಿ ಆಫ್ ರೋಡಿಂಗ್ ಹೊಡಿಬೋದು. ಅದನ್ನ ಇಟ್ಕೊಂಡೆ, ಅದನ್ನ ಮೈಂಡಲ್ಲಿ ಇಟ್ಕೊಂಡೆ ಗಾಡಿನ ಮಾಡಿರೋದು. ರೋಡಲ್ಲಿ ಓಡ್ಸೋದಕ್ಕೆ ಬೇಜಾನ್ ಗಾಡಿ ಇದೆ, ಆಫ್ ರೋಡಲ್ಲಿ ಓಡ್ಸೋದಕ್ಕೆ ಎಕ್ಸ್ಪಲ್ಸ್ ಇಟ್ಕೊಂಡಿದ್ದೆ, ಅದನ್ನು ಕೊಟ್ಬಿಟ್ಟೆ. ಈಗ ಅದನ್ನು ಕೊಟ್ಟ ಮೇಲೆ ಬೇರೆ ಏನಪ್ಪ ಮಾಡ್ಬೋದು ಡಿಫ್ರೆಂಟಾಗಿ ಅಂತ ಅಂದ್ಕೊಂಡಾಗ YBX ಕೈಗೆ ಸಿಕ್ತಲ್ಲ. ಸೊ YBX ಕೈಗೆ ಸಿಕ್ಕಿದ್ದೇ ಒಂದು ಡಿಫರೆನ್ಸ್ ಸ್ಟೋರಿ ಅಂತಲೇ ಹೇಳ್ಬೋದು. ಶೋಗನ್ ತಗೊಳ್ಳೋದಕ್ಕೆ ಹೋಗೋಕೆ ಮುಂಚೆ ನಾನು ಇವ್ರಿಗೆ ನಿಮ್ಮ YBX ಏನಾದರೂ ಕೊಡ್ತೀರಾ ಅಂತ ಕೇಳಿದ್ದೆ. YBX ಅಲ್ವಾ, ಅವರು ಪಾಪ ಯೋಚನೆ ಮಾಡಿದ್ರು, ಲಡಾಖ್ಗೆಲ್ಲ ಹೋಗಿದ್ದಾರೆ ಈ ಗಾಡೀಲಿ. ಆಮೇಲೆ ನಾನು ಗಾಡಿ ತಂದು ರೆಡಿ ಮಾಡಿಸಿದ್ಮೇಲೆ ಅವ್ರಿಗೇನು ಬಂತೋ ಮನಸ್ಸಲ್ಲಿ ಗೊತ್ತಿಲ್ಲ, ಅವ್ರು ತಗೊಳ್ಳಿ ಏನು ತೊಂದರೆ ಇಲ್ಲ, ನೀವು ಇಟ್ಕೊಳ್ಳಿ, ನಿಮ್ಮ ಹತ್ರ ಇದ್ದರೆ ಒಳ್ಳೆಯದು, ನಮಗೂ ನೋಡೋಕೆ ಸಿಗ್ತಾ ಇರತ್ತೆ, ನಮ್ಮ ಜೊತೆಲೇ ಇರುತ್ತೆ, ನೀವು ಚೆನ್ನಾಗಿ ನೋಡ್ಕೋತೀರಾ ಅಂತೇಳಿ ಈ ಗಾಡಿನ ನನಗೆ ಒಪ್ಸಿದ್ರಪ್ಪ. ಆ್ಯಕ್ಚುಲಿ ನಾನು ಎಲ್ಲನೂ ಓಡಾಡಿಕೊಂಡು ಮಾಡಿಸೋದ್ರಿಂದ ಗಾಡಿಗಳನ್ನ ನನಗೆ ಆಗೋ ಖರ್ಚು ಅವ್ರಾಗವರೇ ಹೋಗಿ ಮಾಡಿಸ್ಕೊಂಡು ಮಾಡೋದಕ್ಕೂ ಡಿಫ್ರೆನ್ಸ್ ಇರ್ತದೆ. ಯಾಕಂತಂದರೆ ನಾವು ನಮ್ಗೆ ಹೆಂಗೆ ಬೇಕೋ ಹಂಗೆ ನೋಡಿಕೊಂಡು ನಮ್ಗೇನು ಬೇಕೋ ಅದನ್ನು ಹಾಕ್ಸ್ಕೊಂಡು ಮಾಡಿರ್ತೀವಿ. ಸ್ವಲ್ಪ ಕಡಿಮೆ ಆಗಿರುತ್ತೆ ನಮಗೆ, ಇಲ್ಲ ಜಾಸ್ತಿನೂ ಆಗಿರ್ಬೋದು. ಅದು ಬೇಡ ಚೇಂಜ್ ಮಾಡಿ ಅನ್ನೋದಕ್ಕೆ. ನಾವು ಫೂಟ್ ನೋಡಿ ಅದು ಹೆಂಗಿದೆ ಮೇಲಕ್ಕೆ, ಫ್ಲ್ಯಾಟ್ ಫೂಟ್ ಆಗ್ತಾಯಿದೆ ಎರಡು ಸೈಡೂ. ನಾನು ಆಲ್ಮೋಸ್ಟ್ 5'10", 5'11" ಹತ್ತತ್ರ ಇದ್ದೀನಿ. ಹೈಟ್ ಕಮ್ಮಿ ಇದೆ, ತುಂಬ ಕಷ್ಟ ಇದು, ಫ್ಲ್ಯಾಟ್ ಫೂಟ್ ಆಗಲ್ಲ. ಗಾಡಿ ಸಿಕ್ಕಾಪಟ್ಟೆ ವೆಯ್ಟ್ಲೆಸ್ಸು, ಹೆಂಗೆ ಬೇಕಾಗಿ ನುಗ್ಗಾಡ್ಸ್ಬಿಡ್ಬೋದು ಈ ಗಾಡಿನ. ಆಫ್ ರೋಡಿಂಗಲ್ಲಿ ಗಾಡಿಗಳು ವೆಯ್ಟ್ ಕಮ್ಮಿ ಇದ್ದಷ್ಟು ಒಂದು ಅಡ್ವಾಂಟೇಜು. ವೆಯ್ಟ್ ಕಡಿಮೆ ಇದ್ದರೆ ರೋಡ್ಗಳಲ್ಲಿ ಯಾವ್ದಾದ್ರು ಗಾಡಿಗಳ ಅಕ್ಕಪಕ್ಕ ಹೋದಾಗ ತೂರಾಡ್ತದೆ, ಅದು ಇದ್ರೆ ಡಿಸ್ಅಡ್ವಾಂಟೇಜು. ನಮ್ಮ ಮೈಸೂರಿನ one of the costliest road, ಬೇಜಾನ್ ಕಾಸ್ಟ್ಲಿ ರೋಡ್ ಶಾಪಿಂಗ್ ಮಾಡೋ ಅಂಥ ರೋಡ್ ಇದು.
ಪರವಾಗಿಲ್ಲ, ಇವತ್ತೊಂಚೂರು ಸಪೋರ್ಟ್ ಮಾಡಿದೆ ನಮಗೆ ವೆದರು. ಆ ಕಡೆ ಫುಲ್ ಬಿಸಿಲು ಇಲ್ಲ, ಆ ಕಡೆ ನೆರಳು ಇಲ್ಲ, ಒಂದು ಕಡೆ ಮಳೆನೂ ಇಲ್ಲ. ಬೆಳಗ್ಗೆ ಬಂತು, ನಿಂತೋಯ್ತು. 125 ccಗೆ 11 PS, 11 newton metre torque. Actually ಅದು 11 PS ಅಂತ ಅನ್ಸೋದೇ ಇಲ್ಲ ಹೇಳ್ಬೇಕಂತಂದರೆ. 0 to 100 ಸುಯ್ ಅಂತ ಏರ್ಬಿಡ್ತದೆ ಗುರು ಗಾಡಿ. ನೋಡಿ, ಇಲ್ಲೆಲ್ಲ 100 ಹೋಗೋದು ಒಳ್ಳೇದಲ್ಲ. ಖಾಲಿ ರೋಡಲ್ಲಿ ನೋಡೋಣ. ಎಷ್ಟೋ ಜನ ಮೆಸೇಜ್ ಹಾಕಿದ್ರಿ, YBX ಇಟ್ಕೊಂಡಿರೋರು ಅಥವಾ ಬೇರೆ ಗಾಡಿಗಳು ಇಟ್ಕೊಂಡಿರೋರು ಹಾಕಿದ್ರಿ, ಈ ಥರ ಕನ್ವರ್ಷನ್ ಮಾಡಿಸ್ಬೇಕು, ನಮಗೂ ನಿಮ್ಮ ಗಾಡಿ ನೋಡಿ ಖುಷಿ ಆಯಿತು ಅಂತ ಹೇಳಿರೋರು ಇದ್ದಾರೆ. ನಾವು ಮಾಡಿರೋದು ಖುಷಿಯಾಗಿ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ. ನೋಡ್ಕೊಳ್ರಪ್ಪ, ಇವರೇ ನಮ್ಮ ಉಸ್ಮಾನ್ ಅಂತೇಳಿ ಎಲ್ಲ ಗಾಡಿಗಳನ್ನೂ ರೆಡಿ ಮಾಡ್ತಾರೆ, ಎಲ್ಲ ಗಾಡಿಗಳನ್ನೂ ರೆಡಿ ಮಾಡ್ತಾರೆ.
ಹ್ಞೂ,
ನನ್ನ ಹತ್ತಿರ ಗಾಡಿಗಳೆಲ್ಲ ಇವ್ರ ಹತ್ರನೇ ಹೋಗೋದು. ರೀಸ್ಟೋರ್ ಕೂಡ ಆಗುತ್ತೆ. ಮಾಡ್ಕೊಡ್ತೀರಾ?
ಖಂಡಿತ ಸರ್.
ನಮ್ಮವ್ರು ಬಂದರೆ ಪಾಪ ಒಂಚೂರು ಕನ್ಸೆಷನಲ್ಲಿ ಮಾಡಿಕೊಡಿ.
ಓ, ಮಾಡಿಕೊಡ್ತೀನಿ. ಇದು ಕಳಿಸಿರೋದು ನೀವೇ ತಾನೇ?
ಆಲ್ಮೋಸ್ಟ್ ಎಷ್ಟೊಂದು ಗಾಡಿಗಳು ಬಂದಿದೆ, ನನ್ನ ಕಡೆಯಿಂದನೇ ಬಂದಿದೆ. ಅವರು ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ. ಸುಮ್ಮನೆ ಯಾರ್ದೋ ಥರ ಗಾಡಿ ಇಟ್ಕೊಂಡು ತಿಂಗಳಾನ್ಗಟ್ಲೆ ನಿಲ್ಲಿಸ್ಕೊಂಡು ನಾನು ಮಾಡ್ಕೊಡ್ತೀನಿ ಮಾಡ್ಕೊಡಲ್ಲ ಅಂತಲೂ ಹೇಳ್ದೆ ಗಾಡಿನ ಅವರೇ ಇಟ್ಕೊಳ್ಳೋ ಅಂತ ಸ್ಕೀಮೆಲ್ಲ ಇಲ್ಲ, ಮಾಡಿಕೊಡ್ತಾರೆ
ಸಾಮಾನು ಸಿಕ್ಕಿಲ್ಲ ಒಂದು ಮ್ಯಾಕ್ಸಿಮಮ್ ಒಂದು ತಿಂಗಳು ಒಳಗಡೆ ಗಾಡಿ ಇದೆ.
ಗಾಡಿ ಡೆಲಿವರಿ. ಚೇತಕ್ಕಿಂದ ಹಿಡಿದು
ಲೂನಾ ಅಂದ ಹಿಡ್ದು ಸುಯ ಅಂದ.
ಲೂನಾ ಸುವೇಗದಿಂದ ಹಿಡಿದು ಪ್ರತಿಯೊಂದು ಮಾಡ್ತಾರೆ, ಮಾಡಿಸ್ಕೊಳ್ಳಿ. ಅಗ್ರಹಾರದ ಪ್ರಕಾಶ್ ಆಟೋ ಗ್ಯಾರೇಜ್. ಈ ಗಾಡಿ ನೋಡಿದವರೆಲ್ಲ ಫುಲ್ ಫಿದಾಗಿ ಹೋಗ್ಬಿಡ್ತವ್ರೆ, ಆ ಲೆವೆಲ್ಗೆ ಇದು ರೆಡಿಯಾಗಿದೆ. ಎಷ್ಟೊಂದು ಜನ ಹೇಳ್ತಾರೆ, ಇವರು ಈ ಥರ ಗಾಡಿನೇ ನೋಡಿರಲಿಲ್ಲ ಯಾವುದು ಅಂತ. YBXಾ ಅಂತ ಕೇಳ್ತಾರೆ. YBXಾ, 4 ಸ್ಟ್ರೋಕಾ, ಆಯಿಲ್ ಹಾಕ್ಬಾರ್ದಾ ಇದಕ್ಕೆ? ಏನೇನೋ ಕ್ವಶನ್ ಕೇಳಿದ್ದೀನಿ ನಾನು ಇದುವರೆಗೂ. ಇನ್ನೊಂದು ಹೇಳಿದ್ನಲ್ಲ ನಿಮಗೆ, ಇದನ್ನೇನಾದರೂ ನಾನು ವಾಪಸ್ ಕನ್ವರ್ಟ್ ಮಾಡ್ತೀನಿ ಅಂತಂದರೆ ಸ್ಟಾಕಾಗಿ ಅದು ಈಸಿಯಾಗಿ ಆಗಬೇಕು. ಆ ಥರ ಮಾಡಿಫಿಕೇಷನ್ಸ್ಗಳು ಈ ಗಾಡಿ ಮೇಲೆ ನಡೆದಿರೋದು. ಮೀಟ್ರ್ ಏನಪ್ಪ ಇಷ್ಟೊಂದು ಕಮ್ಮಿ ತೋರಿಸ್ತಾ ಇದೆ ಅಂತೀರಾ? ಹಳೆ ಮೀಟ್ರ್ ಓಡ್ತಾ ಇರಲ್ಲ, 98 ಗಾಡಿ ಅಲ್ವಾ ಗುರು, ಅದಕ್ಕೆ ಹಿಂದ್ಗಡೆ ಮೋಟ್ರನ್ನ ಚೇಂಜ್ ಮಾಡಿದ್ದಾರೆ. ಎಲ್ಲ ಒರಿಜಿನಲ್ಲ ಮೀಟ್ರೆಲ್ಲ. ಇನ್ನೊಂದು ಏನಂತಂದರೆ ಈ ಮಾಸ್ಕ್ ಕ್ಲ್ಯಾಂಪ್ಗಳು ನೋಡ್ತಾ ಇದ್ದೀರಲ್ಲ, ಈ ಕ್ಲ್ಯಾಂಪ್ಗಳೆಲ್ಲ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ ನೋಡಿ. ಆಲ್ಟ್ರ್ ಮಾಡಿ, ನನ್ನ ಐಡಿಯಾ ಅವ್ರ ಐಡಿಯಾ ತೊಗೊಂಡು ಆಲ್ಟ್ರ್ ಮಾಡಿ ಏನೇನೋ ಮಾಡಿ ಹಾಕಿದ್ದೀವಿ. ಕೂತಿದೆ ಚೆನ್ನಾಗೇನೆ ಸಿನ್ಸ್ 1998. ನೋಡಿ ಅವರು ನೋಡ್ತಾ ಇದ್ದಾರೆ ಯಾವ ಗಾಡಿ ಅಂತ. 40ರಿಂದ 45ರವರೆಗೂ ಮೈಲೇಜ್ ಬರ್ತಾಯಿದೆ ಈ ಗಾಡಿ ನನಗೆ ಸದ್ಯಕ್ಕೆ. ಹೆವಿ ರಾಪ್ ಆಡಿದ್ರಲ್ಲ ಒಂದು 40 ಸಿಕ್ಬಿಡುತ್ತೆ.
RDದ handle bar, RXZ mirror. 1998 ಗಾಡಿ ಓಡಿಸ್ತಾ ಇದ್ದೀನಿ ಅನ್ನೋ ಫೀಲ್ ಆ್ಯಕ್ಚುಲಿ ಬರಲ್ಲ. ಆ ಲೆವೆಲಿಗೆ ಸಕ್ಕತ್ತಾಗಿದೆ ಈ ಗಾಡಿ ಓಡಿಸೋದಕ್ಕೆ. ಈ ಗೇಟ್ ಏನಿದೆ, ಒಂದು ಸತಿ ಒಳಗೆ ಎಂಟರ್ ಆದರೆ ಇದರಿಂದ ಹೊರಗಡೆ ಹೋಗೋಕ್ಕೆ ಮನಸ್ಸೇ ಬರಲ್ಲ. ಆ ಥರ ಗಾಡಿಗಳಿದು ಗುರು. ಬೈಕರ್ಗಳಿಗೆ ಹೆವನ್ ಅಂತಲೇ ಹೇಳ್ಬೋದು. ಪಾಪ ಇವ್ರಿಗೆ ಇನ್ನೂ ಗಾಡಿ ರೆಡಿ ಮಾಡೋಕ್ಕಾಗಿಲ್ಲ, ನಮಗೆ ವೀಡಿಯೋ ಮಾಡೋಕ್ಕೆ ಗಾಡಿ ಸಿಗ್ತಾಯಿಲ್ಲ. ಇದ್ಯಾವುದು? ಟಾಟಾ ಝೆನಾನ್ XT. ಹಳೆ ಗಾಡಿಗಳು ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅನ್ನೋದು ಒಂದಾದರೆ, ಗಾಡಿಗಳೇ ಸಿಗ್ತಾಯಿಲ್ಲ ಗುರು ವೀಡಿಯೋ ಮಾಡೋದಕ್ಕೆ ಅನ್ನೋದು ಇನ್ನೊಂದು ಪೇಯ್ನು. ಬೇರೆ ಎಲ್ಲ ಥರದ ಗಾಡಿನೂ ಹುಡುಕ್ಬಿಡ್ಬೋದು, ಸಿಗ್ತವೆ. ಹಳೆ ಗಾಡಿಗಳು ಅಂದರೆ ಅವರಿಂದ ಬೀಳಬೇಕು, ಯಾವಾಗ ರೆಡಿ ಆಗುತ್ತೆ ತಿಳ್ಕೋಬೇಕು, ಅವೆಲ್ಲ ಮಾಡಿ ಪಾಪ ಅವ್ರಿಗೂ ಟೈಮ್ ಇರಲ್ಲ, ಬೇರೆ ಗಾಡಿಗಳು ಮಾಡ್ತಾಯಿರ್ತಾರೆ. ಸೊ ಆಲ್ಮೋಸ್ಟ್ ಇವ್ರ ಹತ್ರ ಒಂದು ಗಾಡಿ ಇರೋದನ್ನು ವೀಡಿಯೋ ಮಾಡೋದಕ್ಕೆ 1-1.5 ವರ್ಷದಿಂದ ಕಾಯ್ತಾ ಇದ್ದೀನಿ. ಫ್ರೀಕ್ವೆಂಟ್ ವಿಸಿಟ್ಸ್ ಇದೆ ನಂದು ಅವ್ರಿಗೆ. ಏನು ಮಾಡ್ತೀರಾ, ಫುಲ್ ರೆಡಿ ಮಾಡಿದರು, ಏನೋ ಒಂದು ಕೈ ಕೊಟ್ಬಿಡ್ತು, ಮತ್ತೆ ರೆಡಿ ಮಾಡೋಕೆ ಇಟ್ಕೊಂಡ್ರು. ಅವ್ರಿಗೂ ಪಾಪ ಕೆಲ್ಸಗಳು ಜಾಸ್ತಿ. ಲೇಟ್ ಆದ್ರೂ ಸಖತ್ ಓಲ್ಡಾಗಿ ವಿಂಟೇಜ್ ಆಗಿ ಕ್ಲಾಸಿಯಾಗಿರಬೇಕು ವೀಡಿಯೋಗಳು. ಒಂದು 2-3 ಲೈಟ್ಗಳು ಬರ್ತಾ ಇರಲಿಲ್ಲ, ಆ ಬಲ್ಬ್ಗಳೆಲ್ಲ ರೆಡಿ ಮಾಡಿಸಿದ್ದೀವಿ. ಫುಲ್ ಇನ್ ಡೀಟೇಲ್ ರೆಡಿ ಆಗಬೇಕು ಗಾಡಿ. ಇದೊಂದು ಹಳೇದೇ ಇತ್ತಲ್ಲ, ಅದೇ ಇರಲಿ ಅಂತ ಆರ್ನೊಂಚೂರು ಬಿಟ್ಟು ಬಿಟ್ಟು ಹೊಡೆದ್ರೆ ಹೊಡೀತದೆ. ಇನ್ನೊಂದೇನಂತಂದರೆ, ಹಳೆ ಗಾಡಿ ನೋಡಿದ ತಕ್ಷಣ ಕೆಲವು ಕೆಲಸ ಮಾಡೋ ಜನಕ್ಕೆ ದೌಲತ್ತು ಜಾಸ್ತಿ ಆಗಿಬಿಡುತ್ತೆ. ಅಂಥದ್ದೇ ಒಂದು ಆ ಲೇತಲ್ಲಿ ಒಬ್ಬ ವೆಲ್ಡ್ ಮಾಡೋನಿದ್ದಾನೆ. ಒಂದು ಸ್ಟ್ಯಾಂಡನ್ನ ಎಕ್ಸ್ಟೆಂಡ್ ಮಾಡಿ ವೆಲ್ಡ್ ಮಾಡ್ಕೊಡಪ್ಪ ಅಂತ ಹೇಳಿದ್ದಕ್ಕೆ ಒಂದು ಸೈಡ್ ಸ್ಟ್ಯಾಂಡು, ಒಂದು ಮೇಯ್ನ್ ಸ್ಟ್ಯಾಂಡು ಇರೋದಕ್ಕೇ ಆಲ್ಟ್ರೇಷನ್ನು 1,000 ರೂಪಾಯಿ ಕೇಳ್ತಾನೆ. ಹಾಂ, ಹಿಂಗೆ ತಿಂದಿದ್ದನ್ನು ಏನಾದರೂ ಹೊಟ್ಟೆ ಒಳಗೆ ಇಳಿಯುತ್ತಾ ಇಲ್ಲ ಇದೇ ಥರ ಸುಲಿಗೆ ಮಾಡ್ತಾರ ಜನನ, ಅರ್ಥ ಆಗಲ್ಲ. 500 600 ರೂಪಾಯಿ ಕೇಳಿದ್ರು ಕೊಡ್ತಿದ್ದೆ ಗುರು, ಏನದು 1,000, ಎರಡು ಹೊಸ ಸ್ಟ್ಯಾಂಡ್ ಬರುತ್ತೆ. ಜೊತೆಗೆ ಕೆಲಸ ಮಾಡಿದ್ರೇ ಡೈಲಿ ಈ ಥರ ಗಾಡಿಗಳನ್ನ ರೆಡಿ ಮಾಡಿಸ್ಕೊಳ್ಳೋಕ್ಕೆ, ತಗೊಂಡು ರೆಡಿ ಮಾಡಿಸ್ಕೊಳ್ಳೋಕ್ಕಾಗೋದು. ನಾವು ದಿನಕ್ಕೆ ದುಡಿಯೋರೇನೆ ತಾನೇ, ಅವೆಲ್ಲ ಗೊತ್ತಾಗಲ್ಲ. ಒಂದು ಸತಿ ಬರ್ತಾರಲ್ವ, ಕೊಡ್ತಾರೆ ಕೇಳ್ದಂಗೆ ಅಂತ ಮಾಡಿಸ್ಕೊಬಿಡೋದು. ಒಬ್ಬ ಲೇತ್ನೋನು ಅದೇ ಕೆಲಸನ ನನಗೆ ಬರೀ 200 ರೂಪಾಯಿಗೆ ಮಾಡಿಕೊಟ್ಟ.
ಖುಷಿ ಆಗುತ್ತೆ ಆ ಥರ. ರೀಲ್ಸಲ್ಲಿ ನೋಡ್ರಪ್ಪ, 1.5 ನಿಮಿಷದ ವೀಡಿಯೋ ಅಷ್ಟೇ ಮಾಡೋಕ್ಕಾಗೋದು. ಅದರಲ್ಲಿ ಎಷ್ಟು ಇನ್ಫಾರ್ಮೇಷನ ಪ್ರಿಸೈಸ್ ಆಗಿ ಕೊಡ್ಬೋದೋ ಅಷ್ಟನ್ನು ಕೊಟ್ಟಿದ್ದೀನಿ, ಇಷ್ಟು ಪ್ರೀತಿ ಸಂಪಾದಿಸ್ತಿದ್ದೀನಿ, ತುಂಬಾ ಖುಷಿ ಇದೆ. ಆಮೇಲೆ ನನಗೆ ಒಂದು ಗಿಲ್ಟ್ ಕಾಡ್ತಾಯಿತ್ತು, ಜೊತೆಗೆ ಎಷ್ಟೋ ಜನದ ಬೇಡಿಕೆ ಕೂಡ ಇತ್ತು, ಏನು ನೀವು ತೋರ್ಸೋ ಗಾಡಿಗಳು ನೋಡೋಕ್ಕೂ ಸಿಗಲ್ಲ, ಅಂಥದ್ರಲ್ಲಿ ಒಂಚೂರು ಲೆಂತ್ ಜಾಸ್ತಿ ಮಾಡಿಕೊಡಿ, ಜಾಸ್ತಿ ಇನ್ಫಾರ್ಮೇಷನ್ ಕೊಡಿ ಅಂತಿತ್ತು. ನನಗೂ ಕೆಲಸ, ಮನೆ, ಫ್ಯಾಮಿಲಿ ಎಲ್ಲ ನೋಡಿಕೊಂಡು ಮಾಡಬೇಕು ಅಂತಂದರೆ ನನಗೂ ಸಿಕ್ಕಾಪಟ್ಟೆ ಟೈಮೇ ಸಾಲಲ್ಲ. 1.5 ನಿಮಿಷ ವೀಡಿಯೋ ರೀಲಲ್ಲಿ ಮಾಡೋದಕ್ಕೇ ನನಗೆ 2 ದಿನ ಎಡಿಟಿಂಗ್ ಕೂತ್ಕೋಬೇಕಾಗತ್ತೆ ಕೆಲಸ ಮುಗಿದ್ಮೇಲೆ. ಅಂಥದ್ರಲ್ಲಿ ಯಾಕಪ್ಪ ಹೆಂಗೂ ಗಾಡಿ ಓಡಿಸ್ಕೊಂಡು ಮಾತಾಡ್ಕೊಂಡು ಓಡಾಡಿರ್ತೀವಿ, ನಾನು ಯಾಕೆ ಅದನ್ನು ರಾ ವೀಡಿಯೋನ ಕಂಪ್ಲೀಟಾಗಿ ಏನು ಮಾತಾಡಿರ್ತೀನೋ ಅದನ್ನು ನಿಮಗೆ ಕೊಡಬಾರ್ದು ಅಂತೇಳಿ ಈ ಪ್ಲ್ಯಾನ್ ಹಾಕ್ಕೊಂಡೆ. ಇದು ಸ್ವಲ್ಪ, ಇದಕ್ಕೂ ಸ್ವಲ್ಪ ಟೈಮ್ ಬೇಕು, ಒಂದು ದಿನದ ಟೈಮ್ ಹಿಡಿಯುತ್ತೆ ಎಡಿಟ್ ಮಾಡೋದಕ್ಕೆ. ಹಾಂ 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 ಸೂಪರು ಬಜಾಜ್ ಸೂಪರ್ ಇದು. ಓಯ್ ವೆಸ್ಪಾ 150 ಪಾ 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 ಬಜಾಜ್ ಸೂಪರ್ ಅನ್ಕೊಬಿಟ್ನಲ್ಲ. ಅದಕ್ಕೆ ಹೇಳೋದು, ಕೆಲವ್ರು ಮುಂದೆ ಏನು ಕಾಣ್ತಾರೆ ಹಿಂದೆ ಅದಲ್ಲ. ಗಾಡಿ ಪ್ರತಿಯೊಂದು ರೆಡಿ ಮಾಡಿಸಿ 2 ವಾರದ ಮುಂಚೆ WMD ಕಡೆ ಹೋಗೋಣ ಅಂತ ಬರ್ತಾಯಿದ್ರೆ ಕಾಯಿಲ್ ಕೈ ಕೊಟ್ಬಿಡೋದಾಗ್ರು, ಕರೆಂಟೇ ಬರ್ತಾ ಇರಲಿಲ್ಲ ಗಾಡಿಗೆ. ನಂದು ಒಂದು ಸಜೆಷನ್ ಏನು ಹೇಳ್ತೀನಿ ಅಂತಂದರೆ, ನಿಮಗೆ ಕಾಯಿಲ್ನ ಚೆಕ್ ಮಾಡಿಸ್ದೆ ಮಾತ್ರ ಇರಬೇಡಿ ಹಳೆ ಗಾಡಿ ತೊಗೊಂಡ್ಮೇಲೆ. ಒಂದೊಂದು ಸತಿ ಕಾಯಿಲ್ ವೀಕ್ ಆಗಿರುತ್ತೆ, ನಾವು ಓಡಿಸೋ ಸ್ಪೀಡಿಗೆ ಕಾಯಿಲು ಬರ್ಸ್ಟ್ ಆಗುತ್ತೆ, ಅದೇ ಆಗಿದ್ದು. ಸೊ ಅದನ್ನು ಚೆಕ್ ಮಾಡಿಸ್ಕೊಳ್ಳಿ. ಈ ಗಾಡಿಗೆ ಕಾಯಿಲ್ಗಳು ಎಲ್ಲ ಎಲ್ಲಿ ನಿಲ್ಲಿಸ್ತೀವೋ ಅಲ್ಲೆಲ್ಲ ಸಿಗಲ್ಲ. ಭಾನುವಾರ ಬೇರೆ ಏನೂ ಇಲ್ಲ. mysuru ಇಗೆ ಬಂದು ಹೊಸ ಆಲ್ಮೋಸ್ಟು 2000ಸಲ್ಲಿ ಬಂದಂಥ YBX coil ಕೂಡ ಡಿಫ್ರೆಂಟು. ಆ ಕಾಯಿಲ್ಗೆ ವೈರಿಂಗ್ ಸೇಮ್ ಸಿಗಲ್ಲ ನಿಮಗೆ. ಸೊ ಹಳೆ ವೈರಿಂಗ್ನ ತೆಗೆದು ಇದಕ್ಕೆ ಹಾಕಿ, ಇದರಲ್ಲಿ ಜಪಾನ್ ಕಾಯಿಲ್ ಬರ್ತಿತ್ತು ಅವಾಗ 98, 99ನಲ್ಲಿ. ಕಾಯಿಲ್ ಕೂಡ ಜಪಾನ್ದು, ಅರ್ಥ ಮಾಡ್ಕೊಳ್ಳಿ, ಜಪಾನ್ ಕಾಯಿಲ್ ಬರ್ತಿತ್ತು. ಆ ಕಾಯಿಲ್ ನಿಮಗೆ ಸಿಗಲ್ಲ. ಈ ಥರ ಕಚಡಗಳಿರ್ತಾರೆ, ಒಂದು ಸ್ವಲ್ಪ ದೂರ ಇರಿ. ನಮಗೆ ಗಾಡಿಗಳು ಅಷ್ಟೆಲ್ಲ ಟೈಮ್ ಇನ್ವೆಸ್ಟ್ ಮಾಡಿ, ಅಷ್ಟೆಲ್ಲ ಕಾಸು ಇನ್ವೆಸ್ಟ್ ಮಾಡಿ ರೆಡಿ ಮಾಡಿಸ್ಬಿಟ್ಟು ಮಧ್ಯದಲ್ಲಿ ಕೈ ಕೊಡುತ್ತೆ ಅಂತಂದರೆ ಒಂಥರ ಬೇಜಾರಾಗ್ಬಿಡುತ್ತೆ. ಅದೇ ಬೇಜಾರಿಗೆ ನಾನು ವಾಪಸ್ ಹೊರಟೋದೆ. ಚನ್ನಪಟ್ಟಣದಲ್ಲಿ ಗಾಡಿ ನಿಂತ್ಕೊಬಿಡ್ತು. ಸೊ ಚನ್ನಪಟ್ಟಣದಿಂದ ವಾಪಸ್ ಮೈಸೂರಿಗೆ ಬಸ್ ಹತ್ಕೊಂಡು ಹೋಗಿ ಕಾಯಿಲೆಲ್ಲ ಮೈಸೂರಲ್ಲಿ ರೆಡಿ ಮಾಡಿಸ್ಕೊಂಡು 2 ದಿನ ಆಯಿತು. ಆಮೇಲೆ ಹೋಗ್ಬಿಟ್ಟು ಹಾಕಿಸ್ಕೊಂಡು ಬಂದಿದ್ದು. ಎಷ್ಟೊಂದು ಜನದ ಮಖದ ಮೇಲೆ ಕ್ವಶನ್ ಮಾರ್ಕ್ ನಾನು ನೋಡ್ತಾಯಿದ್ದೀನಿ, ಕ್ವಶನ್ ಮಾರ್ಕ್ ಫೇಸ್ ಕಾಣಿಸ್ತಾ ಇದೆ, ಯಾವುದು ಗುರು ಗಾಡಿ ಇದು ಅಂತ. ಈ ಟಯರು ಆ್ಯಕ್ಚುಲಿ ರೋಡ್ ಟಯರ್ ಅಲ್ಲ, ಆಫ್ ರೋಡಿಂಗಿಗೆ ರೋಡ್ಗೂ ಯೂಸ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಬಟ್ ಏನಂದರೆ ಈ ಥರ ಡ್ಯಾನ್ಸ್ ನೀವು ನೋಡ್ತಾ ಇದ್ದೀರಲ್ಲ, ಈ ಡ್ಯಾನ್ಸ್ ಇರುತ್ತೆ. ಒಂದೇನು ನೋಡ್ಕೋಬೇಕು ಅಂತಂದರೆ ಇಲ್ಲಿಗೇನು ಕವರ್ ಆಗಿಲ್ಲ, ಕೊಚ್ಚೆ ಎಲ್ಲ ಕಾಲ್ಗೊಡಿತದೆ, ಅದಂತೂ ಪಕ್ಕ. ಇನ್ನೊಂದೇನೆಂದರೆ ಇದು 130 ಏನೋ ರೀಚ್ ಮಾಡಿಬಿಡುತ್ತೆ, ಬಟ್ ನಿಲ್ಸೋಕ್ಕೆ ಅಷ್ಟು ಬ್ರೇಕಲ್ಲಿ ಪವರ್ ಇಲ್ಲ. ಡ್ರಮ್ ಬ್ರೇಕು ಎರಡು ಕಡೆನೂ. ಮುಂದೆ ನಾನು ಡಿಸ್ಕ್ ಬ್ರೇಕ್ ಹಾಕಬೇಕು ಅಂತಂದರೆ ಫೋರ್ಕೆಲ್ಲ ಚೇಂಜ್ ಮಾಡಬೇಕು, ಫ್ರಂಟ್ ಆಲ್ಮೋಸ್ಟ್ ಚೇಂಜ್ ಆಗಿಬಿಡುತ್ತೆ. ಇರೋ ಒರಿಜಿನಾಲಿಟಿನ ಹಾಳು ಮಾಡೋದಕ್ಕೆ ನನಗೆ ಅಷ್ಟು ಮನ್ಸು ಬರಲ್ಲ ಗುರು. ಸಾಮಾನ್ಯದಲ್ಲಿ ರ್ಯಾಲಿಗಳು ಹೊಡಿತಿದ್ದಂಥ ಗಾಡಿಗಳಿವು. ಒಟ್ಟಿನಲ್ಲಿ ಒಂದು ಒಳ್ಳೆ ಕಲೆಕ್ಷನ್ನು ನನ್ನ ಹತ್ರ ಬಂದು ಸೇರ್ತು ಅನ್ನೋ ಸಖತ್ ಖುಷಿ ಇದೆ. ಯಾವುದೋ ಲೆಕ್ಸಸ್ ಹೋಗ್ತಾ ಇದೆ ಅಷ್ಟೇ. ಆ ಲೆಕ್ಸಸ್ಸಿಗೆ 1 ಕೋಟಿಗೆ ತೊಗೊಬಿಟ್ಟಿರ್ತೀರ ಅಂದ್ಕೊಳ್ಳಿ, 1-1.5 ಕೋಟಿಗೆ. ನಾಳೆ ದಿನ ನೀವು ಮಾರ್ತೀನಿ ಅಂತ ಹೋದರೆ 80 ಲಕ್ಷ ಕೇಳ್ತಾರೆ. 80, 70, 50, 40. ಅದೇ ನೀವು ಈ ಥರದ ಗಾಡಿಗಳನ್ನ ಇಟ್ಕೊಂಡ್ರೆ ನೀವೇನು ಕೊಟ್ಟು ತಂದಿರ್ತೀರ, ನೀವೇನು ಖರ್ಚು ಮಾಡಿರ್ತೀರ, ಅದಂತೂ ಖಂಡಿತ ವಾಪಸ್ ಬರುತ್ತೆ. ಜಾಸ್ತಿ ದಿನ ಆದಷ್ಟು ವಿತ್ ಪ್ರಾಫಿಟ್ ವಾಪಸ್ ತೆಗಿಬೋದು ಈ ಗಾಡಿಯಿಂದ. ಹಾಗಂತ ಗಾಡಿ ತಂದು ರೆಡಿ ಮಾಡಿಸಿ ಮಾರೋದಲ್ಲ, ಅದನ್ನು ಶೋಕಿ ಅನ್ನಲ್ಲ. ಬಟ್ ಏನಂದರೆ ಆ ಥರ ರಿಕ್ವೈರ್ಮೆಂಟ್ ಏನಾರು ಬಂದು ಬೇರೆ ಇನ್ನೊಂದು ಗಾಡಿ ತೊಗೋಬೇಕು ನಾನು ಅಂತ ಅನ್ಸಿದ್ರು ಕೊಡಲ್ಲ. ಬಟ್ ಅಷ್ಟು ಅನಿವಾರ್ಯತೆ ಇದೆ ಅನ್ನೋದೇನಾದರೂ ಇದ್ದರೆ ಅವಾಗ ಹೆಲ್ಪ್ ಆಗುತ್ತೆ ಅಂತ ಒಂದು ಹೇಳ್ತಾ ಇದ್ದೀನಿ ಅಷ್ಟೇ.